ಎಲ್ರಿಗೂ ನಮಸ್ಕಾರ, ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಈ ದಿವಸ ತೊಗರಿಬೇಳೆ ಬಳಸಿ ಹೂರಣ ಮಾಡಿಬಿಟ್ಟು ಹೋಳಿಗೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿರಿ. ತುಂಬ ಸುಲಭವಾಗಿ ರುಬ್ಬದೇನೆ ಮಾಡ್ಬೋದು ಸ್ನೇಹಿತರೆ. ಈಗ ಒಂದು ಕಪ್ ಆಗಷ್ಟು ಚಿರೋಟಿ ರವೆಯನ್ನು ನೆನೆಸ್ಕೊತಾ ಇದ್ದೀನಿ. ಫಸ್ಟ್ ಕಣಕವನ್ನು ಕಲಿಸ್ಕೊಂಡು ಬಿಡೋಣ. ತುಂಬ ಗಟ್ಟಿಯಾಗಿ ಕಣಕವನ್ನು ಕಲಿಸ್ಕೋಬಾರ್ದು ನೋಡಿರಿ ಈ ಥರ. ಆಮೇಲೆ ಅದು ಸ್ವಲ್ಪ ಗಟ್ಟಿ ಬರುತ್ತೆ ನೆಂದ ಮೇಲೆ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ನೆನಿಬೇಕು ಕಣಕ, ಆ ಥರ ಕಲಸಿ ಇಟ್ಕೊಂಬಿಡೋಣ. ಫಸ್ಟು ಮೊದಲಿಗೆ ನಾವು ಕಣಕವನ್ನು ಕಲಸಿ ಇಟ್ಕೊಂಬಿಟ್ರೆ ಚೆನ್ನಾಗಿ ನೆಂದಷ್ಟು ಹೋಳಿಗೆ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಇದನ್ನು ಕಲಸಿಟ್ಕೊಂಡು ನಾವು ಹೂರಣವನ್ನು ರೆಡಿ ಮಾಡ್ಕೊಳ್ಳೋಣ. ಚೆನ್ನಾಗಿ ಎಣ್ಣೆ ಹಾಕಿ ಈ ಥರ ಕಣಕವನ್ನು ನೆನೆಯೋದಕ್ಕೆ ಬಿಟ್ಬಿಡಬೇಕು. ಈಗ ಒಂದು ಸಣ್ಣ ಕುಕ್ಕರಲ್ಲಿ ಒಂದೂವರೆ ಲೋಟ ಆಗಷ್ಟು ಅಥವಾ ಒಂದೂವರೆ ಪಾವಾಗಷ್ಟು ತೊಗರಿಬೇಳೆಯನ್ನು ತೊಗೊಂಡಿದ್ದೀನಿ. ತೊಗರಿಬೇಳೆನ ಚೆನ್ನಾಗಿ ತೊಳ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಅರಿಶಿನ ಹಾಕ್ಕೊಂಡು ನೀವು ನುಣ್ಣಗೆ ಇದನ್ನು ಬೇಯಿಸ್ಕೋಬೇಕು. ತೊಗರಿಬೇಳೆ ತುಂಬ ಬೇಗ ಬೇಯುತ್ತೆ ಸ್ನೇಹಿತರೆ. ಆಮೇಲೆ ಈ ಹೂರಣ ರುಬ್ಬೋ ಅಷ್ಟು ಅವಶ್ಯಕತೆ ಇರೋದೇ ಇಲ್ಲ. ನಾನು ನಿಮಗೆ ತೋರಿಸ್ತೀನಿ ಹೇಗೆ ಮಾಡ್ಕೊಳ್ಳೋದು ಅಂತ. ನಾನು ಯಾವಾಗ್ಲೂ ಹೂರಣ ರುಬ್ಕೊಳ್ಳೋದೇ ಇಲ್ಲ, ಹಾಗೇ ಮಾಡ್ತೀನಿ ನೋಡಿರಿ. ಚೆನ್ನಾಗಿ ತೊಳ್ಕೊಂಬಿಟ್ಟು ಎಣ್ಣೆ ಅರಿಶಿನ ಹಾಕ್ಬಿಟ್ಟು ಇದನ್ನು ಬೇಯೋದಕ್ಕೆ ಇಟ್ಬಿಡೋಣ. ಎಲ್ಲರೂ ಕಡಲೆಬೇಳೆ ಬಳಸಿ ಹೂರಣ ಮಾಡಿಬಿಟ್ಟು ಹೋಳಿಗೆ ಮಾಡೇ ಮಾಡ್ತಾರೆ, ನಿಮಗೆಲ್ಲ ಗೊತ್ತಿದೆ. ತೊಗರಿಬೇಳೆದು ಬೇರೆ ಟೇಸ್ಟ್ ಕೊಡುತ್ತೆ, ಆಮೇಲೆ ತುಂಬ ಚೆನ್ನಾಗಿರುತ್ತೆ, ಹೊಟ್ಟೆಗೂ ತುಂಬ ಹಾರ್ಡ್ ಅನಿಸೋದಿಲ್ಲ ಕಡಲೆಬೇಳೆ ಅಷ್ಟು. ಹಾಗಾಗಿ ಇದನ್ನು ಒಂದು ಸಲ ಟ್ರೈ ಮಾಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಾಲ್ಕೈದು ವಿಷಲ್ ಕೂಗಿಸ್ಕೊಂಡು ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ಈಗ ನೋಡಿರಿ, ಈ ಥರ ಚೆನ್ನಾಗಿ ಕಡ್ದಿದ್ದೀನಿ ನಾನು, ಎಷ್ಟು ನುಣ್ಣಗಾಗಿದೆ ಬೇಳೆ ಅಂತ. ಇದಕ್ಕೆ ಕಟ್ಟು ಬಂದಿದೆ, ಸ್ವಲ್ಪ ಕಟ್ಟನ್ನು ತೆಕ್ಕೊಂಡ್ಬಿಟ್ಟು ಅದನ್ನು ಸಾರನ್ನು ಮಾಡ್ಕೊತೀನಿ, ಕಟ್ಟಿನ ಸಾರು. ಮತ್ತು ಈಗ ಗಟ್ಟಿಯಾದಂತಹ ಬೇಳೆನ ಚೆನ್ನಾಗಿ ಕಡಿದ್ಬಿಟ್ಟಿದ್ದೀನಿ. ಈಗ ನುಣ್ಣಗಾಗಿದೆ ಬೇಳೆ ತುಂಬ. ಹೀಗೆ ಸಣ್ಣ ಉರಿಯಲ್ಲಿ ಕುದಿಯೋದಕ್ಕೆ ಬಿಟ್ಬಿಡಬೇಕು ಸ್ನೇಹಿತರೆ. ಸ್ವಲ್ಪ ಗಟ್ಟಿ ಆಗಬೇಕು, ಅಲ್ಲಿ ತನಕನೂ ಇದು ತುಂಬ ಸಣ್ಣ ಉರಿಯಲ್ಲಿ ಇಟ್ಬಿಡಬೇಕು. ಇದಕ್ಕೆ ನಾನು ಒಂದೂವರೆ ಲೋಟ ಬೇಳೆಗೆ ಒಂದೂವರೆ ಇನ್ನು ಸ್ವಲ್ಪ ಜಾಸ್ತಿ ಒಂದು ಮುಕ್ಕಾಲಾಗಷ್ಟು ಬೆಲ್ಲವನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಸಿಹಿನೂ ಸರಿ ಹೋಗುತ್ತೆ ಅಂತ. ಇಲ್ಲಿ ನಾನು ಒಂದು ಮುಕ್ಕಾಲಾಗಷ್ಟು ಬೆಲ್ಲವನ್ನು ಹಾಕಿದ್ದೀನಿ. ಈಗ ಚೆನ್ನಾಗಿ ಕಲಿಸ್ಕೊಂಡು ಬೆಲ್ಲ ಎಲ್ಲ ಕರಗಿದ ಮೇಲೆ ಮತ್ತೆ ನೀರು ಬಿಟ್ಕೊಳ್ಳುತ್ತೆ. ಆವಾಗ ಮತ್ತೆ ಹೂರಣ ಸ್ವಲ್ಪ ನೀರಾಗುತ್ತೆ, ಮತ್ತೆ ಕುದಿಯೋದಕ್ಕೆ ಇಡಬೇಕು. ಅದು ಗಟ್ಟಿಯಾಗುತ್ತೆ, ನಿಮಗಾಗಲೇ ತೋರಿಸ್ತೀನಿ ನಾನು.
ಇಲ್ಲಿ ಕಣಕನೂ ಚೆನ್ನಾಗಿ ನೆಂದಿದೆ ನೋಡಿರಿ ಸ್ನೇಹಿತರೆ, ಗಟ್ಟಿಯಾಗಿದೆ ಸ್ವಲ್ಪ ಕಣಕ. ಈಗ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ನಾನಿಲ್ಲಿ ಮೈದಾ ಬಳಸಿಲ್ಲ ಸ್ನೇಹಿತರೆ, ಬರೀ ಚಿರೋಟಿ ರವೆಯಲ್ಲೇ ನಾನು ಮಾಡೋದು. ತುಂಬ ಚೆನ್ನಾಗಿ ಬರುತ್ತೆ. ಮೈದಾ ಉಪಯೋಗಿಸೋದು ಅಷ್ಟು ಒಳ್ಳೆಯದಲ್ಲ ಆರೋಗ್ಯಕ್ಕೆ ಅಂತ ನಾನು ಬಳಸೋದಿಲ್ಲ ಜಾಸ್ತಿ. ಈ ಥರ ಕಣಕವನ್ನು ಚೆನ್ನಾಗಿ ನಾದ್ಕೊಳ್ಳೋದ್ರಿಂದ ಹೋಳಿಗೆ ನೀವು ಹೇಗೆ ಲಟ್ಟಿಸ್ತೀರೋ ಹಾಗೆ ಬರುತ್ತೆ. ನಾನು ಇದಕ್ಕೆ ಸೀಕರ್ಣಿಯನ್ನು ಮಾಡ್ತಾಯಿದ್ದೀನಿ. ಮಾವಿನ ಹಣ್ಣಿನ ಸೀಕರ್ಣಿ ಹೋಳಿಗೆ ತುಂಬ ಫೇಮಸ್ಸು, ಆಮೇಲೆ ತುಂಬ ರುಚಿ ಇರುತ್ತೆ. ಹಾಗಾಗಿ ಒಂದು ಸಲನಾದರೂ ತಿನ್ನಬೇಕು ಸ್ನೇಹಿತರೆ ಮಾವಿನ ಹಣ್ಣಿನ ಕಾಲದಲ್ಲಿ ಸೀಕರ್ಣಿ ಮತ್ತು ಹೋಳಿಗೆ. ಹಾಗಾಗಿ ಸೀಕರ್ಣಿಯನ್ನು ಹಿಂಡ್ತಾಯಿದ್ದೀನಿ. ಈ ಥರ ಎಲ್ಲ ಹಣ್ಣನ್ನು ಹಿಂಡ್ಕೊಂಡಾದ್ಮೇಲೆ ಇದಕ್ಕೆ ನಾನು ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕೋದಕ್ಕೂ ಬೆಲ್ಲ ಹಾಕೋದಕ್ಕೂ ತುಂಬ ಡಿಫ್ರೆನ್ಸಸ್ ಇರುತ್ತೆ ಸ್ನೇಹಿತರೆ ಟೇಸ್ಟ್ಗೆ. ಹಾಗಾಗಿ ನಾನು ಬೆಲ್ಲವನ್ನೇ ಬಳಸ್ತೀನಿ, ತುಂಬ ಚೆನ್ನಾಗಿರುತ್ತೆ. ಹೀಗೆ ಬೆಲ್ಲ ಹಾಕಿಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಒಂದು ಚಿಟಿಕೆ ಆಗೋಷ್ಟು ಉಪ್ಪನ್ನು ಹಾಕಬೇಕು. ಸ್ವಲ್ಪ ಹುಳಿ ಇದ್ದರೆ ಕಡಿಮೆ ಆಗುತ್ತೆ ಅಂತ. ಈಗ ಒಂದು ಸ್ವಲ್ಪ ಹಾಲನ್ನು ಹಾಕ್ತಾಯಿದ್ದೀನಿ. ಹಾಲು ಹಾಕೋದ್ರಿಂದ ಹೀಟ್ ಆಗಲ್ಲ ಬಾಡಿಗೆ ಅಂತ, ಅದಕ್ಕೋಸ್ಕರ ಹಾಕಿ ಚೆನ್ನಾಗಿ ಕಲಸಿ ನೋಡಿರಿ ಇಲ್ಲಿ ಸೀಕರ್ಣೆ ರೆಡಿ ಆಯಿತು. ನೋಡಿರಿ ಚೆನ್ನಾಗಿ ಕುದ್ದು ಕುದ್ದು ಎಷ್ಟು ಗಟ್ಟಿಯಾಗಿದೆ ಅಂತ. ಹೀಗೆ ಗಟ್ಟಿಯಾಗಬೇಕು, ಇನ್ನೊಂದು ಸ್ವಲ್ಪ ಗಟ್ಟಿಯಾಗಬೇಕು ಸ್ನೇಹಿತರೆ. ನಿಮಗೆ ತೋರಿಸ್ತೀನಿ ಆಗಲೇ. ಅದಕ್ಕೆ ನಾನು ಸಣ್ಣ ಕುಕ್ಕರಲ್ಲೇ ಮಾಡ್ಕೊಳ್ಳೋದು ಯಾವಾಗಲೂ. ಅದು ದಪ್ಪ ಇರುತ್ತೆ ತಳ, ಆಮೇಲೆ ಹೊತ್ತೋದಿಲ್ಲ ಹೂರಣ, ಅದಕ್ಕೋಸ್ಕರ ನೋಡಿರಿ ಈ ಥರ ಕುದ್ದು ಕುದ್ದು ಚೆನ್ನಾಗಿ ಗಟ್ಟಿ ಬರುತ್ತೆ ಅದೇನೆ. ಈ ಥರ ಕೈಯಾಡಿಸ್ತಾ ಇದ್ದರೆ ನೀವು ಹೂರಣ ರುಬ್ಕೊಳ್ಳೋ ಅವಶ್ಯಕತೆಯೇ ಇರೋಲ್ಲ ಸ್ನೇಹಿತರೆ. ತೊಗರಿ ಬೇಳೆಗಂತೂ ರುಬ್ಬೋ ಅವಶ್ಯಕತೆಯೇ ಬೇಕಾಗಲ್ಲ. ನೋಡಿರಿ ಎಷ್ಟು ಚೆನ್ನಾಗಾಗಿದೆ ಹೂರಣ ರೆಡಿಯಾಗಿದೆ ಸ್ನೇಹಿತರೆ. ಈಗಿದು ಇದನ್ನು ಒಂದು ತಟ್ಟೆಗೆ ತಗೊಂಡು ಬಿಡೋಣ. ಇದು ತಣ್ಣಗಾದಾಗೆಲ್ಲ ಇನ್ನೂ ಗಟ್ಟಿಯಾಗುತ್ತೆ ಸ್ನೇಹಿತರೆ. ನೋಡಿರಿ ತುಂಬ ಚೆನ್ನಾಗಾಗಿದೆ ಹೂರಣ. ನೀವು ಇದಕ್ಕೆ ಬೇಕಾದರೆ ಏಲಕ್ಕಿ ಪುಡಿನೂ ಹಾಕೋಬೋದು. ಈಗ ಹೂರಣನೂ ಚೆನ್ನಾಗಿ ತಣ್ಣಗಾಗಿದೆ, ಎಷ್ಟು ಚೆನ್ನಾಗಾಗಿದೆ ಅಂತ ನಿಮಗೆ ತೋರಿಸ್ತೀನಿ ಈಗ. ನೋಡಿರಿ ಕೈಗೆ ಒಂದು ಸ್ವಲ್ಪನೂ ಹತ್ತುತ್ತಾ ಇಲ್ಲ, ನಾನು ರುಬ್ಕೊಂಡು ಇಲ್ಲ, ಅಷ್ಟು ನುಣ್ಣಗೆ ತುಂಬ ಚೆನ್ನಾಗಾಗಿದೆ ಹೂರಣ. ನೋಡಿರಿ ಈ ಥರ ನಮಗೆ ಎಷ್ಟು ಸೈಜಲ್ಲಿ ಬೇಕೋ ಅಷ್ಟು ಉಂಡೆಗಳು ಮಾಡಿ ರೆಡಿ ಇಟ್ಕೊಂಡ್ಬಿಡೋಣ. ಹೋಳಿಗೆ ಬೇಗ ಬೇಗ ಆಗುತ್ತೆ ಅಂತ. ಈಗ ಬನ್ನಿ ಸ್ನೇಹಿತರೆ ಹೋಳಿಗೆ ಮಾಡೋಣಂತೆ. ಮೊದಲಿಗೆ ಹೆಂಚು ಮೇಲೆ ಒಂದು ಸ್ವಲ್ಪ ಕಣಕವನ್ನು ಹಾಕಿ ತೆಗಿಬೇಕು. ಯಾವತ್ತೂ ಅಷ್ಟೇ ಮೊದಲನೇದು ಹೀಗೆ ಮಾಡಿ ತೆಗೆದ ಮೇಲೆ ನಾವು ಮಾಡೋದಕ್ಕೆ ಶುರು ಮಾಡಬೇಕು. ಈಗ ಕಣಕ ತಗೊಂಡು ಹೂರಣ ತುಂಬ್ಕೊಂಡ್ಬಿಟ್ಟು, ಕಣಕ ಸ್ವಲ್ಪ ಕಡಿಮೆ ತೊಗೋಬೇಕು, ಹೂರಣ ಸ್ವಲ್ಪ ಜಾಸ್ತಿ ತೊಗೋಬೇಕು ಸ್ನೇಹಿತರೆ. ತುಂಬಿಬಿಟ್ಟು ಲಟ್ಸಿ ಹೋಳಿಗೆಯನ್ನು ರೆಡಿ ಮಾಡ್ಕೊಳ್ಳೋಣ.
ನೋಡಿರಿ ಸ್ನೇಹಿತರೆ, ಈಗ ಹೋಳಿಗೆಯನ್ನು ಲಟ್ಟಿಸ್ತಾ ಇದ್ದೀನಿ. ನಾನಿಲ್ಲಿ ಹೋಳಿಗೆ ಮಾಡೋದಕ್ಕೆ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಹೋಳಿಗೆ ಅಂತ. ನೋಡಿರಿ ಸ್ನೇಹಿತರೆ, ಹೋಳಿಗೆಗಳು ರೆಡಿ ಆಗ್ತಾ ಇದ್ದಾವೆ, ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ. ಮೇಯ್ನ್ ನಾವು ಕಣಕವನ್ನು ಬೇಗನೆ ನೆನೆಸಿಟ್ಕೊಂಬಿಡ್ಬೇಕು ಬೆಳಗ್ಗೆನೆ. ಕಣಕ ಎಷ್ಟು ಚೆನ್ನಾಗಿ ನೆನೆಯುತ್ತೋ ಹೋಳಿಗೆ ಅಷ್ಟು ಚೆನ್ನಾಗಿ ಬರ್ತವೆ. ನೀವು ಹೇಗೆ ಮಾಡ್ತೀರೋ ಹಾಗೆ ಬರ್ತವೆ, ಹರಿಯೋದಿಲ್ಲ. ಹೂರಣ ರೆಡಿ ಮಾಡ್ಕೊಳ್ಳೋದ್ರಲ್ಲಿ ಕಣಕ ಚೆನ್ನಾಗಿ ನೆನಿಬೇಕು. ನೋಡಿರಿ, ಈ ಥರ ಅಕ್ಕಿ ಹಿಟ್ಟು ಹಾಕ್ಕೊಂಡು ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದಾಗಿ ನೀವು ಲಟ್ಟಿಸ್ಕೋಬೋದು. ನೀವು ಎಲ್ಲ ಒಂದು ಸಲ ತೊಗರಿಬೇಳೆ ಹೂರಣದ್ದು ಹೋಳಿಗೆ ಮಾಡಿ ನೋಡಿರಿ ಸ್ನೇಹಿತರೆ, ಟೇಸ್ಟ್ ಅಂತೂ ತುಂಬ ಡಿಫ್ರೆಂಟಾಗಿರುತ್ತೆ. ಆಮೇಲೆ ಹೊಟ್ಟೆಗೂ ಹೆವಿ ಅನಿಸಲ್ಲ, ಕಡಲೆಬೇಳೆ ಸ್ವಲ್ಪ ಹೆವಿ ಆಗುತ್ತೆ, ಅದಕ್ಕೋಸ್ಕರ ಇದು ತುಂಬ ಲೈಟಾಗಿರುತ್ತೆ. ಎಷ್ಟು ಹೋಳಿಗೆನಾದರೂ ತಿನ್ಬೋದು ನೀವು. ನೋಡಿರಿ, ಎಣ್ಣೆ ಮಾತ್ರ ಧಾರಾಳವಾಗಿ ಹಾಕಬೇಕು ಸ್ನೇಹಿತರೆ ಹೋಳಿಗೆಗೆ, ಏಕೆಂದರೆ ಮೃದುವಾಗಿ ಸಾಫ್ಟಾಗಿ ಬರ್ತವೆ ಹೋಳಿಗೆಗಳು, ಇಲ್ಲ ಅಂದರೆ ಹಾರ್ಡ್ ಆಗಿಬಿಡ್ತವೆ, ಗಟ್ಟಿ ಅನಿಸುತ್ತೆ ನಮಗೆ. ಅದಕ್ಕೋಸ್ಕರ ಹೋಳಿಗೆಗೆ ಮಾತ್ರ ತುಂಬ ಚೆನ್ನಾಗಿ ಎಣ್ಣೆಯನ್ನು ಹಾಕಬೇಕು. ನೋಡಿರಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದ್ದಾವೆ ಹೋಳಿಗೆ ಅಂತ. ಹೀಗೆ ಎಲ್ಲ ಹೋಳಿಗೆಗಳನ್ನು ಮಾಡ್ಕೊಂಬಿಡೋಣ ಸ್ನೇಹಿತರೆ. ನೋಡಿರಿ, ಹೋಳಿಗೆಗಳು ರೆಡಿಯಾಗಿದ್ದಾವೆ ಮತ್ತು ಸೀಕರಣೆನೂ ರೆಡಿಯಾಗಿದೆ. ನೀವು ಎಲ್ಲ ಒಂದು ಸಲ ಮಾವಿನ ಹಣ್ಣು ಇರೋದ್ರೊಳಗಡೆನೆ ಹೋಳಿಗೆ ಸೀಕರಣೆನ ತಿಂದುಬಿಡಬೇಕು ಸ್ನೇಹಿತರೆ. ಹಾಗಾಗಿ ನೀವು ಟ್ರೈ ಮಾಡಿರಿ. ತೊಗರಿಬೇಳೆ ಹೂರಣದ್ದು ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡಿ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.